Hi guys, welcome to my YouTube channel. ನಾನಿವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸಮ್ಮರ್ ಆಗಿರೋದ್ರಿಂದ ಈ ಥರ ವೆದರ್ ಇರೋದೇ ಮಾರ್ನಿಂಗ್ ಮಾತ್ರ. ನಾನು ಮಾರ್ನಿಂಗು ಫಸ್ಟ್ ಟೈಮ್ ಇಷ್ಟು ಬೇಗ ಎದ್ದಿದ್ದು. ಎದ್ದು ನೋಡಿದಾಗ ಈ ಥರ ಮಿಸ್ಟಿ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಆವಾಗ ಅನಿಸ್ತು ಮಾರ್ನಿಂಗ್ ಎದ್ದೇಳೋದ್ರಿಂದ ತುಂಬ ಅಡ್ವಾಂಟೇಜಸ್ ಇದೆ ಅಂತ. ಸೊ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಇದು ಬ್ರೇಕ್ಫಾಸ್ಟಿಗೆ ನಾನು ಮಸ್ಕ್ ಮೆಲನ್ ತೊಗೊಬಂದಿದ್ದು. ಸೊ ಅದರದ್ದು ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಮಾಡ್ತಿದ್ದೆ. ನನಗೆ ಮಸ್ಕ್ ಮೆಲನ್ ಜ್ಯೂಸ್ ಇಷ್ಟ, ಬಟ್ ನಮ್ಮಪ್ಪಗೆ ಮಸ್ಕ್ ಮೆಲನ್ ಸ್ಮೆಲ್ ಇಷ್ಟ ಆಗಲ್ಲ. ಸೊ ಅವ್ರು ಅದನ್ನು ಕುಡಿಯಲ್ಲ. ಇದು ಇಬ್ರಿಗೆ ಮಾಡ್ತಿರೋ ಜ್ಯೂಸು, ನನಗೆ ನಮ್ಮಮ್ಮಗೆ ಜ್ಯೂಸ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಜ್ಯೂಸ್ನ ಕುಡಿಬಾರ್ದು, ಅದರಲ್ಲಿರೋ ನ್ಯೂಟ್ರಿಯೆಂಟ್ಸು ಫೈಬರ್ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಮಸ್ಕ್ ಮೆಲನ್ನು ತಿನ್ನೋಕ್ಕೆ ಅಷ್ಟು ಇಂಟ್ರೆಸ್ಟಿಂಗ್ ಇರಲ್ಲ ಅಂತ ಹೇಳ್ಬಿಟ್ಟು ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀವಿ. ಮನೇಲಿ ಜ್ಯೂಸ್ ಮಾಡೋದು ಅಡ್ವಾಂಟೇಜ್ ಏನಂದರೆ, ನಮಗೆ ಎಷ್ಟು ಬೇಕಷ್ಟು ಶುಗರ್ ಹಾಕ್ಕೊಂಡು ಕುಡಿಬೋದು. ಹೊರಗಡೆ ಆದರೆ ವಾಟರೇ ಆಗಲಿ ಶುಗರೇ ಆಗಲಿ ಅವರು ಅಷ್ಟು ಕ್ಲೀನಾಗಿ ಹಾಕಿರ್ತಾರೋ ಇಲ್ವೋ ಅಂತ ಗೊತ್ತಿರಲ್ಲ. ಸೊ ಬೆಟರ್ ಎಲ್ಲನೂ ಮನೇಲಿ ಮಾಡ್ಕೊಂಡು ಕುಡಿಯೋದೇ ವಾಸಿ ಅಂತ. ಇಲ್ಲಿ ನನ್ನ ಮಗಳು ನಮ್ಮೂರಲ್ಲಿ ಜಾತ್ರೆ ನಡೀತಿದೆ, ಸೊ ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವಳನ್ನು ರೆಡಿ ಮಾಡಿ ಇಡ್ಸಿದ್ದೆ. ಸೊ ಇದು ಭೀಮಾಗೆ ಇಯರ್ ಪಿಯರ್ಸಿಂಗಿಗೆ ಹೋಗಿದ್ವಲ್ಲ, ಅವಾಗ ಕೊಟ್ಟಿದ್ದ ಬಲೂನು, ಅವಳು ಅದನ್ನು ಇಟ್ಕೊಂಡು ಆಟ ಆಡ್ತಿದ್ಲು. ಆದರೆ ನೆಕ್ಸ್ಟ್ ಡೇನೇ ನಾವು ಜಾತ್ರೆ ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಪ್ಪ ಅಮ್ಮ ಹೋಗ್ತಿದ್ದೀವಿ. ಇದು ನನ್ನ ಮಗಳಿಗೆ ಫಸ್ಟ್ ಟೈಮ್ ಜಾತ್ರೆ, ಸೊ ಅದಕ್ಕೋಸ್ಕರ ನಾನು ಬ್ಯಾಂಗ್ಳೂರಿಂದ ಬಂದಿದ್ದೆ. ಅವಳಿಗೆ ಜಾತ್ರೆ ತೋರಿಸ್ಬೇಕು, ನಮ್ಮೂರು ಜಾತ್ರೆ ಅಂತ. ತುಂಬ ದೊಡ್ಡ ಜಾತ್ರೆ ಅಲ್ಲ, ಬಟ್ ನಮಗೆಲ್ಲ ಅದು ಜಾತ್ರೆನೇ, because ನಮ್ಮೂರಲ್ಲಿ ಆಗಲ್ಲ, ನಮ್ಮ ಪಕ್ಕದ ಊರು ಶಿವರ ಅಂತ ಇದೆ, ಅಲ್ಲಾಗುತ್ತೆ. ನಾವು ಕೂಡ ಅದೇ ಊರಿಗೆ ಹೋಗೋದು ಜಾತ್ರೆಗೆ. ಬನ್ನಿ ಜಾತ್ರೆಗೆ ಹೋಗೋಣ. ನನ್ನ ಮಗಳಿಗೆ ಸ್ವಲ್ಪ ಹುಷಾರಿರಲಿಲ್ಲ, because ಕಿವಿ ಚುಚ್ಚಿದ್ರಿಂದ ಅದ್ರ ಪೇಯ್ನ್ ಇತ್ತು. ಹಾಗೆ ಆ ಪೇಯ್ನ್ಗೆ ಅವಳಿಗೆ ಫೀವರ್ ಕೂಡ ಬಂದಿತ್ತು. ಸೊ ಹಾಗಾಗಿ ಅವಳು ಸ್ವಲ್ಪ ಸೈಲೆಂಟಾಗಿದ್ಲು. ಹಾಗಾಗಿ ಅವಳು ನನ್ನ ತಿರುಗಿ ತಿರುಗಿ ನೋಡ್ತಾ ಇದ್ಲು ನನ್ನ ಹತ್ರ ಬರೋದಕ್ಕೆ. ಬಟ್ ನಮ್ಮಮ್ಮ ಇಟ್ಕೊಂಡಿದ್ರು ಅವಳನ್ನ.
ದೇವರಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು ತೊಗೊಳ್ಳೋಣ ಅಂತ ಬಂದಿತ್ತು. ಇಲ್ಲೇ ಜಾತ್ರೆಯಲ್ಲಿ ಮಾರ್ತಿದ್ರು. ಬಟ್ ಅವರು ಯಾವುದೂ ಅಷ್ಟು ಚೆನ್ನಾಗಿರೋದು ಕ್ವಾಲಿಟಿ ಇರಲಿಲ್ಲ. ಅದರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿದ್ದದ್ರಲ್ಲಿ ಒಂದು ತೊಗೊಂಡು ಬಂದು. ಇದೆಲ್ಲ ಟಾಯ್ಸು ಜಾತ್ರೆಯಲ್ಲಿ ಕಾಮನ್ ಅಲ್ಲ, ಸೊ ನಮ್ಮಮ್ಮ ನೋಡು ಏನಾದ್ರು ಪಾಪುಗೆ ತಗೋ ಅಂತಿದ್ರು. ಬಟ್ ಅವಳಿಗೆ ಆಲ್ರೆಡಿ ನಾವು ತುಂಬ ಟಾಯ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ಮೋರ್ ಓವರ್ ಅವಳಿಗೀಗ ಟಾಯ್ಸ್ ಜೊತೆ ಆಡೋ ಏಜ್ ಅಲ್ಲ, because ಅವಳಿಗೆ ಪ್ಲ್ಯಾಸ್ಟಿಕ್ ಸಾಮಾನು ಜಾಸ್ತಿ ತರೋದು ಬೇಡ ಅಂತ ನಾನು. ಆ್ಯಂಡ್ ಅವಳಿಗೆ ಇಂಟ್ರೆಸ್ಟ್ ಇರೋದು ಈಗ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋದು, ಕಿಚನ್ ಐಟಮ್ಸು, ಪ್ಲೇಟೇ ಆಗಲಿ ಸ್ಪೂನೇ ಆಗಲಿ ಆರ್ ಬೇರೆ ಏನೇನಿದೆ ಅದನ್ನು ನೋಡ್ತಾಳೆ. ಅವಳಿಗೆ ಟಾಯ್ಸ್ ಕೊಟ್ಟರು ಕೂಡ ಅವಳು ಇಂಟ್ರೆಸ್ಟಿಂದ ಆಡ್ತಿಲ್ಲ. ಸೊ ನೆಕ್ಸ್ಟ್ ಇಯರ್ ಜಾತ್ರೆಯಲ್ಲಿ ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾವೇನೂ ತೊಗೊಳ್ಳಿಲ್ಲ ಅಲ್ಲಿ. ಜಾತ್ರೆ ಅಂದಮೇಲೆ ಕಡಲೆಪುರಿ, ಖಾರ, ಜಿಲೇಬಿ, ಮೈಸೂರು ಪಾಕ್ ಇದೆಲ್ಲ ತೊಗೊಳ್ದಿದ್ರೆ ಹೇಗೆ? ನನಗೆ ಆ್ಯಕ್ಚುಲಿ ಈ ಥರ ಮೈಸೂರು ಪಾಕ್ ಇಷ್ಟ. ಫಸ್ಟು ಈ ಥರದ್ದು ತಿಂತಿದ್ದಾಗ ಸಾಫ್ಟ್ ಮೈಸೂರು ಪಾಕ್ ಇಷ್ಟ ಆಗ್ತಿತ್ತು. ಬಟ್ ಇವಾಗ ಅನಿಸುತ್ತೆ ಇಲ್ಲ ಇಲ್ಲ ಈ ಹಾರ್ಡ್ ಒನ್ನೇ ಚೆನ್ನಾಗಿರುತ್ತೆ ಅಂತ. ಯಾರಿಗೆಲ್ಲ ಈ ಥರದ್ದೇ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. Because over the days ನನಗೆ ಇದೇ ಚೆನ್ನಾಗಿದೆ ಟೇಸ್ಟ್ ಅನಿಸುತ್ತೆ. ಸಟ್ಟಲ್ಲಾಗಿ ಅದು ತುಂಬ ಗೀ ಹಾಕಿರ್ತಾರೆ ಅನಿಸುತ್ತೆ. ಆ ಮೈಸೂರು ಪಾಕ್ ಸ್ಮೂತ್ ಒನ್ ಬರುತ್ತಲ್ಲ, ಅದಕ್ಕೆ ಕಂಪೇರ್ ಮಾಡಿದರೆ ನಂಗೆ ಇದೇ ಇಷ್ಟ ಆಗುತ್ತೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಎಲ್ಲ ತೊಗೊಂಡು, ಖಾರ ಎಲ್ಲ ತೊಗೊಂಡು, ನೆಕ್ಸ್ಟ್ ಇನ್ನೂ ಸ್ವಲ್ಪ ಶಾಪ್ಗಳಿತ್ತು. ಸೊ ಅಲ್ಲಿ ಅದನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ದೇವ್ರಿಗೆ ಪೂಜೆ ಮಾಡಿಸೋಣ ಅಂತ ಹೋದು.
ರೀಸೆಂಟಾಗಿ ನನ್ನ ಕಸಿನ್ ಮದುವೆ ಆಯಿತು. ಸೊ ಅವ್ರ ಮದುವೆಗೆ ನಾನು ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಬೀಗರೂಟ ಇತ್ತು. ಸೊ ಬೀಗರೂಟದ ಫಂಕ್ಷನ್ಗಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಪ್ಪ ಅಮ್ಮ ಹೋದೋ. ನಾನು ಊರಿಗೆ ಬಂದಿದ್ದು ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ನಾನು ಜಾಸ್ತಿ ಫಂಕ್ಷನ್ ವೇರ್ ತಂದಿರಲಿಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಇಟ್ಟಿದ್ದೆ. ಸೊ ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡಿದಾಗೂ ಆಗುತ್ತೆ, ಫಂಕ್ಷನ್ ಅಟೆಂಡ್ ಮಾಡಿದಾಗೂ ಆಗುತ್ತೆ ಅಂತ ಹೊರಟಿದ್ದು. ಪಾಪು ಫಸ್ಟೆಲ್ಲ ನಾನು ತೊಡೆ ಮೇಲೆ ಕೂತ್ಕೊಳ್ಳೋಳು, ಇವಾಗ ಅವಳಿಗೆ ಹೊರಗಡೆ ನೋಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ. ಸೊ ಅವಳು ಯಾವಾಗಲೂ ವಿಂಡೋ ಸೀಟ್ ಹತ್ರನೇ ನಿಂತಿರ್ತಾಳೆ. ನಾನು ಹಾಸನಲ್ಲಿ ತುಂಬ ಶಾಪಿಂಗ್ ಮಾಡಿಲ್ಲ. ನಾನು ಏನೇ ಮಾಡಿದ್ರೂ ಜಾಸ್ತಿ ಬ್ಯಾಂಗ್ಳೂರಲ್ಲೇ ಮಾಡೋದು. ಬಟ್ ಹಾಸನಲ್ಲಿ ಶಂಕರ್ ಮಠ ರೋಡಲ್ಲಿ ತುಂಬ ಕ್ಲೋತ್ ಶಾಪ್ ಇದೆ ಅಂತ ನಂಗೆ ಗೊತ್ತಿತ್ತು. ಸೊ ಫಸ್ಟೇ ನಾವು ಶಂಕರ್ ಮಠ ರೋಡಿಗೆ ಹೋಗೋಣ ಅಂತ ಹೋದು. ಹಾಗೆ ಫಸ್ಟು ಹೋಗ್ತಾ ನಾವು ಬ್ಯಾಂಗಲ್ ಶಾಪ್ಗೆ ಹೋಗೋಣ, because ನನಗೆ ಲಿಪ್ಸ್ಟಿಕ್ಕು ಹಾಗೆ ಬಿಂದಿ ಎಲ್ಲ ತೊಗೋಬೇಕಿತ್ತು.
ಅದು ಒರಿಜಿನಲ್ ಕೊಡಿ. ಒರಿಜಿನಲ್, I mean ಅದು ಟೆಸ್ಟರ್ ಇಟ್ಟಿದ್ನಲ್ಲ ಅದಕ್ಕೆ. ಇದು ಸ್ಟಿಕ್ಕರ್ ಒಂದು. ಎಷ್ಟಿದು?
10 ರೂಪಾಯಿ.
ಅಮ್ಮ, ನಿಮ್ಗೇನು ಬೇಕು ಕ್ಲಿಪ್ಪು?
ಸೊ ಈ ಶಾಪ್ ಹೆಸರು ಲಿಯಾ ಅಂತ ಬಂದ್ಬಿಟ್ಟು. ನಾನು ಲಾಸ್ಟ್ ಟೈಮ್ ಪಾಪುಗೆ ಬಟ್ಟೆ ಹುಡ್ಕೋಕೆ ಅಂತ ಬಂದಾಗ ನಾನು ಈ ಶಾಪ್ ನೋಡಿದ್ದೆ ಆ್ಯಂಡ್ ಡಿಸ್ಪ್ಲೇ ಕೂಡ ಹಾಕಿದ್ರು. ಲಾಸ್ಟ್ ಟೈಮ್ ನಂಗೆ ಕಲೆಕ್ಷನ್ಸ್ ಚೆನ್ನಾಗಿ ಅನ್ನಿಸ್ತು. ಬಟ್ ಲಾಸ್ಟ್ ಟೈಮ್ ನಾನೇನೂ ತೊಗೊಂಡಿರಲಿಲ್ಲ. ಸೊ ಈ ಟೈಮ್ ಇಲ್ಲಿಗೆ ಬರೋಣ ಅಂತ ಹೇಳ್ಬಿಟ್ಟು ಬಂದು. ಆ್ಯಂಡ್ ಸರ್ಪ್ರೈಸಿಂಗ್ಲಿ ಈ ಇಂಟೀರಿಯರ್ಸ್ ಮಾಡಿರೋದು ಕೂಡ ನಮ್ಮ ಅಣ್ಣನೇ. ನನಗೆ ಗೊತ್ತಿರಲಿಲ್ಲ. ಎಂಡ್ ಆಫ್ the billing ನಾನು ಹೇಳಿದೆ, ನನಗೆ ಈ ಥರ ಅಣ್ಣ ಇದ್ದಾರೆ, ಅವರು ಒನ್ ಟಚ್ ಇಂಟೀರಿಯರ್ಸ್ ಅಂತ. ಅವ್ರು ಹೌದಾ, ಅವರೇ ಇದ್ರದ್ದು ಇಂಟೀರಿಯರ್ ಕೂಡ ಮಾಡಿರೋದು ಅಂತ ಹೇಳಿದರು.
ಎಲ್ಲಿ ಪಾಪ?
ಬಟ್ ಆಲ್ರೆಡಿ ನಾನು ಬಿಲ್ ಮಾಡಿಬಿಟ್ಟಿದ್ದೆ, ತುಂಬ ಡಿಸ್ಕೌಂಟ್ ಕೇಳ್ಬೋದಿತ್ತು ಅನ್ಸುತ್ತೆ. ಬಟ್ ಅವ್ರು ನಮಗೆ ಗುಡ್ ಡಿಸ್ಕೌಂಟ್ ಕೊಟ್ಟರು. ಆ್ಯಂಡ್ ನಾನು 3 ಔಟ್ಫಿಟ್ ತೊಗೊಂಡೆ, ಒಂದು ಕುರ್ತಾ ಸೆಟ್ ಆ್ಯಂಡ್ 2 ಕುರ್ತಾಗಳು ತೊಗೊಂಡೆ. ಸೊ ಇದು ನಾವು ಬಂದಿರೋದು ನಮ್ಮ ಅತ್ತೆ ಮನೆಗೆ. ನನಗೆ 6 ಜನ ಅತ್ತೆಂದಿರು, ಅದರಲ್ಲಿ 4 ಜನ ಹಾಸನಲ್ಲೇ ಇರೋದು. ಸೊ ಅವ್ರ ಮನೆಗೆ ನಾವು ಬಂದಿದ್ದು, ಒಬ್ಬರು ಅತ್ತೆ ಮನೆಗೆ. ಸೊ ಅವ್ರ ಆಪೋಸಿಟ್ ಮನೆಯೇ ನಮ್ಮ ಇನ್ನೊಬ್ಬರು ಅತ್ತೆ ಮನೆ ಕೂಡ ಇರೋದು, ಎಕ್ಸಾಕ್ಟ್ ಎದುರುಗಡೆನೇ ಇದೆ. ಸೊ ಈ ಅತ್ತೆ ಹಾಸ್ಪಿಟಲ್ಗೆ ಹೋಗಿದ್ರು, ಸೊ ಅವ್ರಲ್ಲಿ ಇರಲಿಲ್ಲ. ಸೊ ಅವ್ರು ಇರಲಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಅತ್ತೆ ಮನೆಗೆ ಹೋಗಿ ಅಲ್ಲಿ ಮಾತಾಡಿಕೊಂಡು ಇವ್ರು ಹಾಸ್ಪಿಟ್ಲಿಂದ ಬಂದಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಇನ್ನೊಬ್ಬರು ಅತ್ತೆ ಮನೆಗೆ ಹೋಗಿದ್ದು.
ಸೆಕೆಂಡ್ ಫ್ಲೋರ್. ಓ, ಅಲ್ಲೇನೋ ಹುಳ ಐತೆ, ಅದಕ್ಕೆ ನೋಡ್ತೈತೆ.
ಅದನ್ನೇ ನಾನು ಹೇಳಿದ್ದು, ಹುಳ ಇದೆ ಅಂತ.
ಅವ್ವ, ಹುಳ ನೋಡ್ತಾ ಇದೀವ?
ಸೊ ಇನ್ನೊಬ್ಬರು ಅತ್ತೆ ಹಾಸ್ಪಿಟಲಿಂದ ಬಂದಿದ್ದರು. ಸೊ ಹಾಗಾಗಿ ಅವ್ರ ಮನೆಗೂ ಕೂಡ ಬಂದು, ಇಲ್ಲಿ ಏನು ಮ್ಯಾಕ್ರಮೆ ಟೇಬಲ್ ಮ್ಯಾಟ್ ಇದೆಯಲ್ಲ, ಇದು ನಮ್ಮ ಅತ್ತೆನೇ ಮಾಡಿರೋದು. ಸೊ ನನಗೂ ಕೂಡ ಇಷ್ಟ ಆಗಿ ನನಗೂ ಒಂದು ಬೇಕು ಅಂತ ಹೇಳಿದ್ದಕ್ಕೆ ಅವರು ಒಂದು ಮ್ಯಾಕ್ರಮೆ ಟೇಬಲ್ ಮ್ಯಾಟ್ ಕೂಡ ಕೊಟ್ಟರು. ಆ್ಯಂಡ್ ಇದು ಏನು ಜೆರೇನಿಯಂ ಪ್ಲ್ಯಾಂಟ್ಸ್ ಇದೆಯಲ್ಲ, ಇದೆಲ್ಲ ಅವ್ರ ಮನೇಲೇ ಇರೋದು. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ, ತುಂಬ ಖುಷಿ ಆಯಿತು. ನನಗೂ ಕೂಡ ಪ್ಲ್ಯಾಂಟ್ಸ್ ಅಂದರೆ ಇಷ್ಟ, ಬಟ್ ಅವರು ತುಂಬ ತುಂಬ ಪಾಟ್ಸ್ ಇಟ್ಟಿದ್ರು, ನಂಗೆ ತುಂಬ ಖುಷಿ ಆಯಿತು. ನೆಕ್ಸ್ಟ್ ನಾವು ಬಂದಿದ್ದು ನನ್ನ ಕಸಿನ್ ಫಂಕ್ಷನ್ಗೆ. ಅದು ಕೂಡ ನಮ್ಮ ಅತ್ತೆ ಮನೆಯಿಂದ ಸ್ವಲ್ಪ ನಿಯರ್ ಬೈಯೇ ಇತ್ತು. ಸೊ ಅಲ್ಲಿಂದ ನಮ್ಮ ಅತ್ತೆನೂ ಕರ್ಕೊಂಡು ನಾವು ಇಲ್ಲಿಗೆ ಫಂಕ್ಷನಿಗೆ ಬಂದು. ಸೊ ಇವರು ನನ್ನ ಕಸಿನ್ನು, ರೀಸೆಂಟಾಗಿ ಮದುವೆ ಆಯಿತು. ಮದುವೆಗೆ ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಬೀಗ್ರೂಟಕ್ಕೆ ಬಂದಿದ್ದು. ಸೊ ನಮ್ಮಮ್ಮಗೆ ಹಾಗೆ ನಂದು ಪಾಪುದು ಒಂದು ವೀಡಿಯೋ ಮಾಡು ಅಂತ ಹೇಳ್ತಿದ್ದೆ, because ನಾನು ನನ್ನ ಮುಖನೇ ಕ್ಯಾಮ್ರಾದಲ್ಲಿ ತೋರಿಸಲ್ಲ ವ್ಲಾಗಲ್ಲಿ. ಸೊ ಹಾಗೆ ಈವನ್ ಅವ್ರಿಗೂ ಕೂಡ ವೀಡಿಯೋ ಮಾಡೋಕ್ಕೆ ಬರಲ್ಲ. ಸೊ <laughs> ವಿಡಿಯೋ ಮಾಡ್ತಿದ್ರು. ಸೊ ಇಲ್ಲಿ ಊಟ ಮಾಡಿಕೊಂಡು ಇಲ್ಲಿಂದ ಹೊರಟಿದ್ದು. ನೆಕ್ಸ್ಟು ನಮ್ಮ ಅಮ್ಮನಿಗೆ ಒಂದು ಸ್ಯಾರಿ ತಂದಿದ್ರು. ಸೊ ಅದನ್ನು ಬ್ಲೌಸ್ ಹೊಲಿಯೋಕೆ ಹಾಕಬೇಕಿತ್ತು. ಹಾಗಾಗಿ ನಾವು ಹಾಸನಲ್ಲಿ ಭೂಮಿಕಾ ಫ್ಯಾಷನ್ಸ್ ಅಂತ ಇದೆ, ರತ್ನಮ್ ಸಿಲ್ಕ್ ಸ್ಯಾರೀಸ್ ಇದೆಯಲ್ಲ, ಅದರಿಂದ ಸ್ವಲ್ಪ ಮುಂದೆ ಬಂದರೆ ಇದು ಟೈಲರ್ ಶಾಪ್ ಇದೆ. ಯಾರಾದರೂ ಹೊಸದು ಚೆನ್ನಾಗಿ ಹೊಲಿಯೋರು ಬೇಕು ಹುಡುಕ್ತಿದ್ದೀರಾ ಇನ್ ಹಾಸನ್ ಅಂದರೆ you can search this. ನಾನು ಕೂಡ ಇಲ್ಲೇ ಸ್ಟಿಚ್ ಮಾಡೋದಕ್ಕೆ ಕೊಡೋದು, ತುಂಬ ಚೆನ್ನಾಗಿ ಹೊಲಿತಾರೆ ಆ್ಯಂಡ್ ಟೈಮಿಗೆ ಕೂಡ ಕೊಡ್ತಾರೆ. ಸೊ ಇಲ್ಲಿ ಸ್ಟಿಚ್ ಹಾಕ್ಬಿಟ್ಟು ಇಲ್ಲಿಂದ ನೆಕ್ಸ್ಟು ನಾವು ಹೊರಟಿದ್ದು ಮನೆಗೇನೆ. ಇದಾಗಿತ್ತು ನನ್ನ ವ್ಲಾಗ್. ನಾನು ಬರ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you ಅಂತ ಹೇಳ್ತಾ ಬಾಯ್.